ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈಗ 5 ವರ್ಷದ ಹುಡುಗನಿಂದ ಹಿಡಿದು ವೃದ್ಧರವರೆಗೂ ಕಿಡ್ನಿಯಲ್ಲಿ ಕಲ್ಲುಗಳಿದೆ. ಎಷ್ಟೋ ಡಾಕ್ಟರ್ ಹತ್ರ ಹೋಗ್ತಾ ಇದ್ರೆ ಆದರೂ ಪರಿಹಾರ ಸಿಗ್ತಾ ಇಲ್ಲ. ಸಾವಿರಾರು ರೂಪಾಯಿ ಖರ್ಚಾಗ್ತಾ ಇದೆ. 1 ರೂಪಾಯಿ ಖರ್ಚಿಲ್ದಿರ ಇದ್ರೆ, ಇಲ್ಲ ನಮ್ಮ ಸ್ನೇಹಿತರ ಮನೆ ಹತ್ರ ಬಾಳೆ ಗಿಡ ಇದ್ರೆ, ಇಲ್ಲ ನಮ್ಮದೇ ಸ್ವಂತ ಬಾಳೆ ಗಿಡ ಇದ್ರೆ, ಅದರಿಂದನೇ ಯಾವ ರೀತಿ ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳನ್ನು ತೆಗಿಬೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ತೋಟದ, ನಮ್ಮ ಮನೆ ಅಂಗಳದಲ್ಲಿರ್ತಕ್ಕಂಥ ಬಾಳೆ ಗಿಡ. ನೋಡಿ, ಇಷ್ಟು ಮಾತ್ರಕ್ಕೆ ಬಾಳೆ ಗಿಡನ ನಾವು ಕತ್ತರಿಸ್ಕೊಂಡು ಬಿಡಬೇಕು. ಎಷ್ಟು ಮಾತ್ರಕ್ಕೆ? ಈ ಥರ ಬಾಳೆ ಗಿಡನ ಆ ಕಡೆ ನರಕ್ತೀಯ ನೋಡು, ಹಂಗೆ ರೌಂಡಾಗಿ ಬರಬೇಕದು. ನೋಡ್ಕೊಳ್ಳಿ, ನಾನು ಯಾವ ಥರ ಹೇಳ್ತೀನಿ ತಿಳ್ಕೊಂಡು. ಈ ಥರ ಚೆನ್ನಾಗಿ ಬಲ್ತು ದಷ್ಟಪುಷ್ಟವಾಗಿರೋ ಒಂದು ಬಾಳೆ ಗಿಡನ ಈ ಥರ ಕಟ್ ಮಾಡ್ಕೋಬೇಕು. ಒಂದು 3 ಅಡಿ ಥರ ಇದನ್ನ ಬಾವಿ ಥರ ಮಾಡ್ಕೊಂಡ್ವಲ್ಲ, ಒಂದು ಗುಂಡಿ ಥರ ಮಾಡ್ಕೊಂಡಾಗ ನೋಡಿ, ಇಷ್ಟು ಮಾತ್ರ ಜೀರಿಗೆ ಹಾಕಬೇಕು, ಇಷ್ಟು ಮಾತ್ರ ಮೆಂತೆ ಹಾಕಬೇಕು. ಮೆಂತೆ ಹಾಕ್ಬಿಟ್ಟು ಹಾಗೆ ಇರಿ, ಹಾಗೆ ಇರಿ. ಮೆಂತೆ ಹಾಕ್ಬಿಟ್ಟು ಈ ಥರ ಬಾಳೆ ಎಲೆನ ಈ ಥರ ಏನು ಬೀಳ್ದಿರ ಒಂದು ಬಾಳೆ ಎಲೆ ಇಲ್ಲೇ ಇರುತ್ತಲ್ವಾ, ಅದೇ ಬಾಳೆ ಎಲೆನ. ಆತ್ಮೀಯ ಕನ್ನಡ ಬಂಧುಗಳೇ, ಈ ಏನು ಕಿಡ್ನಿಯಲ್ಲಿ ಕಲ್ಲಿಗೆ ಏನು ಔಷಧಿ ಅನ್ನೋದನ್ನ ನಿನ್ನೆ ಈ ಬಾಳೆ ಗಿಡದಲ್ಲಿ ನಿನ್ನೆ ಇದನ್ನು ಇಲ್ಲಿ ಕಟ್ ಮಾಡಿ ಗುಂಡಿ ಮಾಡಿ ಅದರಲ್ಲಿ ಏನು ಮೆಂತ್ಯ ಮತ್ತು ಇದಾಕಿದ್ವಿ ಜೀರಿಗೆ. ಈಗ ಬಿಚ್ಚುತ್ತಾ ಇದ್ದೀವಿ, ಏನಾಗಿದೆ ಅಂತ ನೋಡೋಣ ಬನ್ನಿ. ನೋಡಪ್ಪ, ನೋಡಿದ್ರಲ್ಲ, ಅದೆಲ್ಲ ನೆನೆದು ಇದರಲ್ಲಿ ನೀರಾಗಿದೆ. ಆ ನೀರನ್ನ ನಾವಿವಾಗ ಈ ತರ ತೆಗೆದುಕೊಂಡು ತೆಗಿಲ್ಲ ನೋಡಿ, ಶೋಧಿಸ್ಕೊಂಡು ನೀರನ್ನು ಕುಡಿದು ಇದನ್ನು ತಿನ್ನಬೇಕು. ಯಾವುದನ್ನ ಇದನ್ನು ಬಿಸಾಕಬಾರ್ದು. ಈ ಏನೋ ಈ ಉದ್ದಿನ ಬೇಳೆ ಹಾಗೂ ಉದ್ದಿನ ಬೇಳೆ, ಮೆಂತ್ಯ ಹಾಗೂ ಜೀರಿಗೆನ ನೋಡಿ, ಇಷ್ಟಾಯ್ತು, ಇಷ್ಟು ಬಂದಿದೆ, ಇಷ್ಟು ಸಾಕು. ಒಂದು ಕಾಲು ಗ್ಲಾಸು ಅರ್ಧ ಗ್ಲಾಸ್ ಬಂದಿದೆ. ಇದನ್ನು ಈಗ ಯಾರ ಕಲ್ಲಲ್ಲಿ ಕಿಡ್ನಿಯಲ್ಲಿ ಕಲ್ಲಿರುತ್ತೆ ಅವರು ಇದನ್ನು ಬರೀ ಹೊಟ್ಟೆಯಲ್ಲಿ ಸೇವಿಸಿ ಇದನ್ನು ಅಗದು ತಿಂದು ಬಿಸಿ ನೀರು ಕುಡಿದ್ರೆ, ಇದನ್ನು 5 ದಿವಸ ಈ ಥರ ಮಾಡಿದರೆ ಏನು ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳು ಮಾಯವಾಗುತ್ತೆ, ಜೀವನ ಪರ್ಯಂತ ಕಲ್ಲು ಬರಲ್ಲ. ನೋಡಿದ್ರಲ್ಲ, ಇದು ಮನೆ ಮದ್ದು. ನೋಡಿ, ಈ ಥರ ನಮಸ್ತೆ. ನಿನ್ನೆ ಒಂದನೇ ಅಂತ ಆಯ್ತು, ಇದು ಎರಡನೇ ಅಂತ ನೋಡಿ. ಇಷ್ಟು ಒಂದು ನೀರು ಉರಿ ಇದಾಗಿದೆ, ಆಯ್ತಲ್ವಾ? ನಮಸ್ತೆ. ಎಲ್ಲರೂ ದಯವಿಟ್ಟು ಈ ಮನೆಮದ್ದನ್ನು ಉಪಯೋಗಿಸಿ.